ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತ್ತಿಗೆ ಬಂಟ ಹುಲಜಂತಿಗೆ ಹುಲಿ ಅನಿಸಿ ಅಂಗೈಗೆ 500 ಮುಂಗೈಗೆ 300 ಮಂಡಿಗೆ 1000 ಲಿಂಗವನ್ನು ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಹೌದು ಹೌದ್ರಿಪ್ಪ. ಹುಟ್ಟಿ ಬಂದು ಹುಲಿ ಹುಲಿ ಅನ್ನಿಸಿ ಯಾರವ ನನ್ನಪ್ಪ?
ಮಾನವರಲ್ಲಿ ಮನೆಗೇನೆ, ದೇವತೆರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೇನೆ ಎನಿಸಿಕೊಂಡಿರ್ತಕ್ಕಂಥ ಸಾಕ್ಷಾತ್ ಶಿವ ಪಾರ್ವತಿಯರನ್ನ ಧರಣಿಗಳಿಸಿರ್ತಕ್ಕಂಥ ನನ್ನಪ್ಪ.
ಹೌದು ಹೌದು. ಯಾರ್ರಿಪ್ಪ ನನ್ನಪ್ಪ?
ಇಂಥ ಕೆಟ್ಟ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನಿಟ್ಟುಕೊಂಡು ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು, ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ
ಹೌದು ಹೌದು. ಹೌದು ಹೌದ್ರಿಪ್ಪ. ಅವ್ರು ಯಾರ್ರಿಪ್ಪ? ನಮ್ಮದು ಯಾವಾದ್ರಿಪ್ಪ?
ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂಧಿಗೆ ವಂದಿಸುತ್ತ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ
ಯಾರವ ನನ್ನಪ್ಪ? ಹೌದು ಹೌದು. ಯಾರ್ರಿಪ್ಪ ನನ್ನಪ್ಪ?
ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ನಾಗನಸುರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನವ್ವ
ಹೌದು ಹೌದು. ಯಾರವ ನನ್ನವ್ವ?
ಜಗಜ್ಜನನಿ ಜಗನ್ಮಾತೆ ಲಕ್ಷ್ಮೀದೇವಿಯ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟಾಮಟ್ಟದವರಿಗೂ
ಹೌದು ಹೌದ್ರಿಪ್ಪ. ಏನು ಮಾಡ್ಬೇಕಂತೀಯವ?
ಅವರಿವರನ್ನದ ಎಲ್ಲರಿಗೂ ಕೂಡ ಮುಗುಳ್ಯಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನು ಹೇಳಿ,
ಹೇಳಿ ಹೇಳಿ.
ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರ ಸಂಘ ಯಾವುದು?
ಯಾವಾದ್ರಿಪ್ಪ ಕಲಾವಿದರ ಸಂಘ?
ಜೇವರ್ಗಿ ತಾಲೂಕಿನ ಯಡ್ರಾವಿ ತಾಲೂಕಿನ ಮುರಗಾನೂರು ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಮೇಲಾಗಿ ನಮ್ಮ ಅಣ್ಣನ ಸಂಘಕ್ಕೂ ಕೂಡ ಎಲ್ಲರಿಗೂ ಕೂಡ ಮುಗುಳ್ಯಾಳ ಸಂಘದ ವತಿಯಿಂದ ಅವರಿವರನ್ನದೇ ಭಕ್ತಿಯ ನಮನಗಳನ್ನು ಹೇಳಿ.
ನಾವೊಂದು ಮಾತು ನಿಮಗೆ ಹೇಳ್ತ, ನಿಮ್ಮ ಅಣ್ಣ ಕುರ್ಚಿ ಮ್ಯಾಗ ಕೂತಂತ ತಂಗಿ ನೀವು ಹಿಗ್ಗಿ ಸಾಯ್ಬೇಡ್ರಿ.
ಹಿಂಗ ಯಾಕೋ?
ಕೂತಲ್ದ ತಾಯಿ ತಂದೆ ಕೂತಾರ, ಅಣ್ಣತಮ್ಮರು ಕೂತಾರ, ಪಟಕದ ಕಾಗಗಳು ಕೂತಾರ.
ಹೌದು.
ಹೊತ್ತು ಹೊಂಡು ಮಂಗಳಾರತಿ 5 ಗಂಟೆ ಆಗುತ್ತಾರ, ತಿರ್ಗಾಡಿ ಕಾಲ್ ಬಿಡ್ರಿ ಕರೆ.
ಹಾ
ಅವ್ರ ಏನು ಕುರ್ಚಿ ಮ್ಯಾಗ ಕೂತಾರ ನಿಮ್ಮ ಅಣ್ಣಾರು, ಒಟ್ಟ ನಮಸ್ಕಾರ ಮಾಡಬೇಡ್ರಿ ಅವರಿಗೆ.
ಹಾ ಹಾ ಹಿಂಗಂದಿ.
ಹಾ, ಇವ್ರಿಗೀರ್ ಕೂತಾರ ನೋಡ್ರಿ ಬಟ್ಲು ಹೊಡಿಯ, ನೀ ಇವಂಗೂ ಒಟ್ಟ ನಮಸ್ಕಾರ ಮಾಡಬೇಡ್ರಿ.
ಹಾ, ಇರ್ಲಿ ತಮ್ಮ.
ಹಾ ಹೇಳವ.
ನೀ ಅಣ್ಣತಮ್ಮರಾಗಿ ನೀವು ಹೆಂಗಾರ ಮಾಡ್ರಿ ಬೇಕಾರ ಬಿಡ್ರಿ, ಅದು ನಿಮಗ್ ಬಿಟ್ಟು ವಿಷಯ.
ಕೆಟ್ಟ ವೈರಿ ರೀ ಅಣ್ತಮ್ರಟ್ ವೈರಿ ಯಾರು ಅಲ್ಲ.
ಹೌದನ?
ಹಾ, ಚೂಜಿ ಮುರಿದು ಪಾಲ ತೋತ ನಿಮ್ಮ ಅಣ್ಣ ಕೂತ ನೋಡ್ರಿ ಕುರ್ಚಿ ಮೇಲೆ.
ಆ ವೈರೇ ತಿಳ್ಕೊಂಡನೆ ಎರಡು ಮ್ಯಾಳಗಳನ್ನ ಕುಡಿಸ್ಯಾರ.
ಹೆಂಗ ಕುಡ್ಸ್ಯಾರ?
ಮಾತು ಮಾತಿಗೆ ವೈರಿ, ಹಾಸು ನೀರಿಗೆ ವೈರಿ.
ಇನ್ನೊಂದ್ಸಲ ಹೇಳುವ ಮಾತ.
ಮಾತು ಮಾತಿಗೆ ವೈರಿ, ಹಾಸು ನೀರಿಗೆ ವೈರಿ.
ಹೌದಾ?
ಅಜ್ಞಾನಿ ಜನರಿಗೆ ಗುರು ವಾಕ್ಯವೇ ವೈರಿ, ಮುರುಘಾನೂರ ಮ್ಯಾಲಕ್ಕ ಮುಗುಳ್ಯಾಳ ಮ್ಯಾಲ ವೈರಿ ತಿಳ್ಕೊಂಡು ಕುಡ್ಸ್ಯಾರ ಅವರು.
ಹೌದು. ಹೌದು, ವೈರಿ ವೈರಿ ಕೂಡಿ ಎಲ್ಲ ಡೈರಿ ಹೋಗಿರತ್ನ ಇಲ್ಲಿ.
ಹಿಂಗಂದಿ ಯಾಕಪ್ಪ ಬಹಳ ವಿಚಾರ ಮಾಡಿ ಕುಡ್ಸ್ಯಾರ?
ಹಾ, ಭಾಳ ವಿಚಾರ ಮಾಡಿ ಕೂಡ್ಸಿಲ್ಲವ. ನಿಮ್ ಹೆಣಕ್ಕ 10-18 ಸಾವಿರ ರೂಪಾಯಿ ನಿಮ್ ಹೆಣ ಚಂದ ಮಾಡಿ ಕೂಡ್ಸ್ಯಾರ.
ಎಲ್ಲಿ ಬಿಡು, ಏನ್ ನಾನು ಏನು ಪುಗ್ಸೆಟ್ಟಿ ಬಂದಿಲ್ಲ, ನೀನು ಏನು ಪುಗ್ಸೆಟ್ಟಿ.
ಹಾ, ಮುಮ್ಮೇಳ ಹಾಡವ್ರ ಹೆಣಕ್ಕ.
ಅವ್ರು 20,000 ರೂಪಾಯಿ ನಾನು ಹೆನಕ್ ಬಡದ್ರ, ಮುಂಜಾನೆ 1,000 ರೂಪಾಯಿ ನಿನ್ನ ಹೆನಕ ನಾ ಬಡಿತೀನಿ.
ಹಾ,
ಮೊದಲು ತಲೆಯಾಗ ನೆನಪಿರ್ಲಿ.
ನೀವು ನಮ್ಮ ಹೆಣಕ್ ಬಡಿತೀರಿ, ನಾ ಮನ್ಯಾಗ ನಿಮ್ಮ ಮಗಳ ಹೆಣಕ್ ನಾ ಬಡಿತೀನಿ ಮಾರಿ ಮ್ಯಾಲ.
ಹಿಂಗಂದಿ ಆ ಟೈಮ್ಸ್ಕೆದ ಆತ ನಿಮಗ.
ಹಾ, ನಿನ್ನ ಮಗಳು ಹೊಡೆದು ಭಾಳ ಬಿರ್ಸೈತಲ್ಲವ.
ಆ ಇರ್ಲಿ, ಅದಕ್ಕೆ ಭಾಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ, ಭಾಳ ಏನ್ ಮಾತಾಡುದಿಲ್ಲವ.
ಇವತ್ತು ಹಾಡ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗಲಿ, ಬಾರಸಾಡ್ತಕ್ಕಂಥ ವಾದ್ಯದಲ್ಲಾಗಲಿ ಏನಾದರೂ ಲೋಪದೋಷಗಳಾಗಬಹುದಮ್ಮ,
ಆಗ್ಬೋದಂತಾಕ ಹಾಗೆ ಆಲತ್ತವ್ರಿ.
ಆಗ್ಲಕ್ಕತ್ತವ.
ಹೌದು,
ನಾವು ಮಾಡಿರ್ತಕ್ಕಂಥ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಭಾಳೇನು ಮಾತಾಡುವಂಥ ಅವಶ್ಯಕತೆ ಇಲ್ಲ.
ಹೇಳಿ. ಇಲ್ಲ ಇಲ್ರಿಪ್ಪ.
ಯಾಕಪ್ಪ ಅನ್ನೋ ಒಂದು ಮಾತು ಹೇಳಿರಿ, ನೀವೆಲ್ಲರೂ ಕೇಳಿರಿ.
ಏನ್ ಹೇಳಿದ್ರಿಪ್ಪ ನಿಮ್ಮ ಅಣ್ಣಾಚಿ ಅವರು?
ಆ ತಂಗಿ ಬಂದಾಳ,
ತಂಗಿ ಬಂದಾಳ.
3 ತಿಂಗಳಾಯ್ತು ತಂಗಿ ಮುಖ ನೋಡಿಲ್ಲ.
ಹಾ
ಏನ ದಪ್ಪ ಆಗ್ಯದೋ, ಏನ ಬಡಕ್ಕಾಗ್ಯದೋ, ಏನ ಮಕನು ದಪ್ಪ ಆಗ್ತದನ ಕೋಡಿ
ಹಾ ಹಾ, ಅವ್ರು ಯಾವ ತೆರಿ ಮೇಲೆ ಕೇಳ್ಯಾರ ನಿಮಗ್ ಕೂನಿಲ್ಲ.
ಅಲ್ಲ ಅವನು ಕೇಳು, ಇನ್ನ ದಪ್ಪ ಆಗ್ಯದ, ಮೈಯಾಗ ದಪ್ಪ ಆಗ್ಯದ, ಮಕ ತಂಗಿ ಮಕ ದಪ್ಪ ಆಗ್ಯದ ಕೇಳ್ತಾನೆ ಅವನು.
ಇಲ್ಲ, ಅವ್ರು ಎದಕ್ಕೆ ಕೇಳ್ಯಾರ ನಿಮಗ್ ಕೂನಿಲ್ಲ.
ಯಾಕ?
3-4 ತಿಂಗಳಾಯ್ತು ಮನೆಗೆ ಎಲ್ಲ ಕಂಬಿದೈತಿ ಮಟ್ರಲ್ಲ, ಅಡಿಕೆ ಸೀಸನ್ ಇಲ್ಲ, ಅದಕ್ಕೆ ತಂಗಿ ನೆನಪು ಮಾಡ್ಲತ್ತಾನ.
ಆ ಇಲ್ಲ, ತಂಗಿ ದಪ್ಪ ಆಗ್ಯಾಳೋ ಬಡಕಾಗ್ಯದಾಳೋ ಏನೋ ಸ್ವರ್ಗ್ಯಾಳೋ ಏನೋ ಸೊಕ್ಕ್ಯಾಳೋ ಅಂತೇಳಿ ನೋಡ್ಲಕ್ಕ ಬಂದೀನಿ ಅಂತ ಹೇಳ್ತಿದ್ದೀನಿ. ನಿನಗೆ ನಾಚಿಕೆ ಬರಬೇಕಾ?
ಹೇ, ಹಂಗ್ಯಾಕತ್ತೀರಿ ಮಂದ್ಯ ನಿಮ್ಮ ಅಣ್ಣಾಗ?
ಏಯ್ ಮಂದ್ಯಾಗ ಹಂಗೆ ಇಲ್ಲ ಕೇಳು. ಯಾಕೆ ಮಾತಾಡಕ ತಂಗಿ ನಿನ್ನ ಗಂಡನ ಮನೆಗೆ ಮಾಡಿ ಕೊಟ್ಟಿನಿ ಅಂತಂದ್ರ ತಂಗಿ ನೀ ಸೊರಗಿದೇವೋ ಏನೋ ಸೊಕ್ಕಿದೇವೋ ಏನೋ ದಪ್ಪ ಆಗ್ಯದೋ ಏನೋ ಬಡಕೆ, ಅದನ್ನ ಮುಂದೆ ಮುಂದೆ ಕೇಳಬೇಕು.
ಮನ್ಯಾಗ ಇಟ್ಕೊಂಡಿದ್ ಎಲ್ಲ ಕೇಳ್ತಿ ಅಂದ್ರ ನೀವು
ಅಲ್ಲ, ಇನ್ನ ನಿನ್ನ ಮನ್ಯಾಗನೇ ಅದೀನಿ ಮತ್ತೆ ನೀ ದಪ್ಪ ಆಗ್ಯದೋ ಏನೋ ಸೊರಗಿದೆ ಸೊಕ್ಕಿತ್ತ ಮಾತಾಡ್ತಿದ್ರೆ ನಿನಗೆ ಮೊದಲು ನಾಚಿಕೆ ಬರ್ಬೇಕಂತ ಹೇಳಕತ್ತೀನಿ.
ಕಣ್ಣಿಗೆ ಅರ್ಬಿ ಕಟ್ಕೊಂಡ್ ತಿರ್ಗಾಡ್ತೀರಿ ಮನ್ಯಾಗ ನೀವು,
ದಿನ ಮನ್ಯಾಗ ಹಂಗೆ ತಿರುಗಾಡ್ತೀರಿ.
ತಂಗಿನ ಕಾಣಲ್ಲ ನಿಮ್ಗೆ?
ಏ ಹೋಗ್ಲಿ ಬಿಡ ನನ್ನ, ಹೋಗ್ಲಿ ಬಿಡತ್ತಂದ್ರ ಇನ್ನ ಇವ್ ಹಂಗ ಹಿಂಗ ಆದ್ರ ಸಜ್ಜು ಕೊಡೋಲ್ಲ ವ್ಯವಹಾರ.
ಇಲ್ಲ ಅಲ್ರಿ. ಹಾ, ಅಕ್ಕಲಕೋಟ ತಾಲೂಕ್ ಐತಿ ಇದು.
ಹೌದಿಲ್ಲ? ಮಾತು ಮಾತಾಡ್ರ ಘಾತ ಆಗಿರಬಾರದು. ತಂಗಿ ಮೊದಲು ಎಲ್ಲಿ ಅದಾಳ, ಯಾರ ಮನ್ಯಾಗ ಅದಾಳ, ನನ್ನ ಮನ್ಯಾಗ ಅದಾಳ ಅನ್ನೋದು ಮೊದಲು ನಿನಗ ಅರಿವು ಇರ್ಲಿ.
ಹಾ, ಹೌದಾ?
ಎಲ್ಲ ತಂಗಿನ ಲಗ್ನ ಮಾಡಿ ಕೊಡು.
ಅವಾಗ ಕೇಳ ತಂಗಿ ಹೆಂಗದಾಳ.
ಅವಾಗ 3 ತಿಂಗಳು ಬಿಟ್ಟು 6 ತಿಂಗಳಕ್ಕೆ ಬಾ, ಯಾವಾಗ ಸೊರಗ್ಯಾಳ ಸೊಕ್ಕ್ಯಾಳ ಅವಾಗ ನೋಡಾಕ ಬಾ.
ಹೌದಪ್ಪ. ಮತ್ತ
ಹೌದಿಲ್ಲ? ಮಾತು ಸುಮ್ಮನೆ 4 ಮಂದಿ ಕೂಗ್ತ ಮಲ್ರೋಗ ಬಂದಾರಗತ್ತೆ ತೆಗಿತ ನೋಡ್ಬೇಕು ನೀವು.
ಏ ಇಲ್ಲ ಅವ್ರಿ
ಏ ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ರೆಡಿ ಇಡ್ರಿ ನೀವು ಯಾವಾಗ ಜೊರ, ಯಾಕಂದ್ರ ಅನ್ನಗೊಂದ್ ಜಡ್ ಐತ್ರಿ, ಪೀಡ್ಸ್ ಬರ್ತದ ಯಾವಾಗ ನಾವು.
ಯಾವದ್ರಿ ಪ ಹಂಗಾರ ಕಡೆಗೆ ಉಳ್ಳಾಗಡ್ಡಿ ಇರ್ಲಿಕ್ಕ ಕೆಬ್ಬಣ ಇಡ್ರಿ, ಒಂದು ಕಡಚಿಗೆ ಕೆಬ್ಬಣ.
ಹಾ, ಒಟ್ಟು ನಿಮ್ ನಿಮ್ ತಯಾರಿದಾಗಿರತ್ತೆ ಹೇಳದನ್ನ ಅಷ್ಟೇ.
ಯಾವಾಗ ದೇವ್ರು ಬರ್ತೈತಿ ಹೇಳ ಬರಲ್ಲ ಅವ್ರ ಅಣ್ಣಾರಿಗೆ.
ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಅನ್ನ ಮುಂದಿನ ಸಂದಿನಾಗ ಏನು ಮಾತಾಡ್ತಾನ ಮಾತಾಡ್ಲಿ.
ಎಟ್ಟ ನೋಡಿ BP ಹಂಗೆ ಇರ್ಲತ್ತ ಕುರ್ಚಿ ಮ್ಯಾಗ ಕೂತ್ ಬಾಸ್ ಬಾಸ್.
ಹೆಂಗಂದಿ? ಅಲ್ಲ ಹೌದು, ಮತ್ತ ರಕ್ತ ಇಲ್ಲದಕ್ಕೂ ಸಿಟ್ಟು ಬರುದೇನೆ ಅದು.
ಹಾ.
ಅಯ್ಯ, ರಕ್ತ ಇತ್ತಪ್ಪ ಅಂದ್ರೆ ಸಿಟ್ಟು ಬರಂಗಿಲ್ಲ.
ಬರಂಗಿಲ್ಲ.
ಹಾ, ರಕ್ತ ಇಲ್ಲ, ಮೈಯಾಗ ರಕ್ತ ಇರ್ಲಿಕ್ಕ ಆ ಸಿಟ್ಟು ಬರುದೇನೆ.
ಹೌದು, ಅದಕ್ಕೆ BP ಗುಳಿಗೆ ತಗೋತಾನೆ ಮಣ್ಣ.
ಇರ್ಲಿ, ಅದಕ್ಕಾಗಿ ವಿಷಯ ಇಟ್ಟ ಅನ್ನ.
ಏನಿಟ್ರ ಅಣ್ಣಗಳ ವಿಷಯ?
ಆ ಒಂದಲ್ಲ ಎರಡಲ್ಲ ಮೂರು ವಿಷಯ ಇಟ್ಟ ಅನ್ನ.
ಹೌದು, ಮೂರು ಮೂರು.
ಮೂರು ವಿಷಯದಾಗ ತಂಗಿ ಯಾವ್ದು ಹಿಡಿತಾಳೆ ಹಿಡಿದ ಬಿಟ್ಟಿರ್ತಕ್ಕಂಥ ವಿಷಯ ನನಗಿರ್ಲಿ ಅಂತೇಳಿ ಹೇಳಿದ್ರು ಅವರು.
ಅಣ್ಣಾಜಿ ಅವ್ರು ಹೇಳಿರು.
ಹೌದಿಲ್ಲ?
ಹೌದ್.
ಏನು ವಿಷಯ ಇಟ್ರು? ತಾಯಿ ಶ್ರೇಷ್ಠ ಏನು ಮಗ ಶ್ರೇಷ್ಠ ಅನ್ನೋದು ಒಂದು ವಿಷಯ.
ಹೌದು.
ಸನ್ಯಾಸಿ ಶ್ರೇಷ್ಠ ಏನ ಸಂಸಾರಿ ಶ್ರೇಷ್ಠ ಅನ್ನೋದು ಎರಡನೇ ವಿಷಯ.
ಹೌದು ಹೌದ್ರಿಪ್ಪ.
ದಾನ ಶ್ರೇಷ್ಠ ಏನ ಧರ್ಮ ಶ್ರೇಷ್ಠ ಅನ್ನೋದು ಮೂರನೇ ವಿಷಯ.
ಮೂರು ವಿಷಯ ಇಟ್ಟಾರ.
ಈ ಮೂರು ವಿಷಯದಾಗ ನಮ್ಮ ತಂಗಿ ಯಾವ್ದು ಹಿಡಿತಾಳೆ ಹಿಡಿಲಿ ಅನ್ನುವಂತ ಮಾತನ್ನು ಹೇಳ್ಯಾರ.
ಹೇಳ್ಯಾರ.
ಅದಕ್ಕ ಇದ್ರಾಗ ನನಗ ಯಾಕೆ ಬಂದ್ರೆ ಎಲ್ಲರಿಗೂ ತಿಳಿದ ಮಟ್ಟಿಗೆ ಹೇಳ್ಯಾರ ಅವರು ಕಮಿಟಿಯವರು.
ಏನತ್ತೇವ?
ಬಾಳ ಮಾತಾಡಬೇಡ್ರಿ, ಸ್ವಲ್ಪ 5 ನಿಮಿಷದ ಒಳಗ ಮಾತು ಮುಗಿದಿರಬೇಕು, ಹಾಡಿಕೆ ಹೆಚ್ಚಾಗಿರ್ಬೇಕು ಅಂತೇಳಿ.
ಹಾಡಿಕೆ ಹೆಚ್ಚಾಗಿರ್ಬೇಕು.
ಮತ್ತು ಇದೇ ಸೌಂಡಿನಾಗರು ಹೇಳ್ಯಾರ, ಇಲ್ಲಿ ಇದೇ ಕಿವಿ ಮಾತನ್ನು ಕೂಡ ಹೇಳೇ ಬಿಟ್ಟಾರ.
ಹೇಳ್ಯಾರ.
ಹೌದಿಲ್ಲ?
ಹಾ.
ವಿಷಯ ನನಗೆ ಯಾವ್ದಿರ್ಲಿ ಪತ್ರ, ತಾಯಿ ಮತ್ತು ಮಗನ ವಿಷಯದೊಳಗ ಮಗನ ಪಾಲ ನನಗಿರ್ಲಿ, ತಾಯಿ ಪಾಲ ಅನ್ನಗಿರ್ಲಿ.
ನಮಗೆ ಯಾವದ್ರಿಪ್ಪ? ಹೌದು. ಹೌದು, ಇಲ್ಲಿ ಹೊಂಡತೈತಿ ನೋಡಿ ವಿಷಯ.
ಹೌದಿಲ್ಲ?
ಹಾ.
ಮಗನ ಪಾಲ ನನಗಿರ್ಲಿ, ತಾಯಿ ಪಾಲ ಅನ್ನಗಿರ್ಲಿ.
ಹೌದ್.
ನಿಮ್ಮ ತಾಯಿ ಅನ್ನುವಂಥ ಹೆಣ್ಮಗಳಿಗೆ ಆಕೆ ತಾಯಿ ಪಟ್ಟ ಬರಬೇಕಾದ್ರೆ ಹಿಂದ ಮಕ್ಕಳ ಮಗ ಇದ್ದಾಗನೇ ಆಕೆಗೆ ತಾಯಿ ಪಟ್ಟ ಬರ್ತದೆ.
ಹೌದಾ.
ಇದು ಮೊದಲ ತಲೆಯಾಗ ನೆನಪಿರಬೇಕು.
ವಿಷಯ ಹಚ್ಚಿರ ತಳಪಾಯ ಹಚ್ಚಿ ಹೋಗ್ಬೇಕು.
ಹೌದಿಲ್ಲ?
ಹೌದು.
ತಾಯಿಯನ್ನು ಅದಕ್ಕೆ ಹೇಳ್ತಾರ, ಬಾಲಕರಿಲ್ಲದ ಬಾಲ್ಯದ ಯಾತರ ಜನ್ಮ.
ಹೌದು ಹೌದವ.
ಬಾಲಕರಿಲ್ಲದ ಬಾಲ್ಯದ ಯಾತರ ಜನ್ಮ, ಬಾಡಿಗೆ ಎತ್ತು ದುಡದಂಗ, ಬಾಡಿಗೆಯ ಎತ್ತು ದುಡದಂಗ, ಬಾಳೆಲೆಯ ಹಾಸಿ ಉಂಡು ಬೀಸಿ ಒಗದಂಗ ಅನ್ನುವಂಥ ಜೀವನ ಆ ಹೆಣ್ಮಗಳದಾಗ್ತದ.
ದುಡದಂಗ, ಆತದ.
ಗಂಡನಾಗಿರ್ತಕ್ಕಂಥ ಹೆಣ್ಮಗಳಿಗೆ ತಾಯಿ ಪಟ್ಟ ಬರಬೇಕಾರ ಹೊಟ್ಟೆಲೆ ಮಕ್ಕಳಿಗೆ ಜನನ ನೀಡಬೇಕು.
ಅಂದಾಗ ತಾಯಿ ಪಟ್ಟು ಬರ್ತದ.
ಅಂದಾಗ ತಾಯಿ ಅನ್ನುವಂಥ ಪದವಿ ಬರ್ತದ. ಅವಾಗ ನೀವು ತಾಯಿಯೇ ದೇವರು ಅನಸ್ಕೋತ್ರಿ ಅನ್ನೋತನ ತಾಯಿ ದೇವರು ಅನಸ್ಕೊಳ್ಳುದಿಲ್ಲ.
ಹೌದು.
ಹೌದಿಲ್ಲ?
ಹೌದ್.
ಅದಕ್ಕಾಗಿ ತಾಯಿನ ಅಂತಕ್ಕಂಥ ಅನ್ನನ ಪಾಲಿಗಿರ್ಲಿ.
ಇರ್ಲಿ.
ಅದಕ್ಕ ಸೂರಮದೇವಿಗೆ ಬಂಜಿ ಬಂಜಿ ಅಂತೇಳಿ ಓಣ್ಯಾನ ಮಂದಿ ಬಂಜಿ ಪಟ್ಟು ಕೊಟ್ರು.
ಹೌದು.
ಹೌದಿಲ್ಲ?
ಹೌದ್.
ಬಂಜ್ ಅನ್ನುವಂತ ಬೈಲವನ್ನ ಬಂಧನ ಮಾಡ ಪರಮಾತ್ಮ ಅಂತ ತಿಳ್ಕೊಂಡು ಪರಮಾತ್ಮನ ಬಲ್ಲಿ ಹೋಗಿ ಶಿವನಲ್ಲಿ ವರವನ್ನ ಬೇಡ್ಕೊಂಡು ಬಂದಳು.
ಹೌದು.
ಆ ಶಿವನ ವರವಿನ ಕಂದನೆ ನನ್ನಪ್ಪ ಬೀರಣ್ಣ ದೇವರ ಮಗ ಹುಟ್ಟಿದ.
ಹೆಂಗ ಬೀರಣ್ಣ ದೇವ್ರ?
ಅದೇ ಮಗನದಿಂದ ಜಗತ್ತು ಬಯಕ ತಾಯಿ ಮತ್ತು ತಂದೆ ಬೀರಣ್ಣ ದೇವರ ತಾಯಿ ಸೂರಮದೇವಿ, ತಂದೆ ಬರಮದೇವರ.
ಹೌದು.
ಅದೇ ತಾಯಿ ಆಗಿರ್ತಕ್ಕಂಥಕ್ಕೆ ಮಗನಿಗೆ ಬೀರಣ್ಣಗ ಜನ್ಮ ನೀಡ್ಯಾಳಕ್ಕರೆ.
ಹೌದು.
ಆ ಬೀರಣ್ಣದಿಂದನೇ ತಾಯಿ ತಂದೆ ಹೆಸರು ಜಗತ್ತಿನಾಗ ಕೀರ್ತಿ ಬಂದದ, ತಾಯಿ ತಂದೆ ಹೆಸರು ಬಂದದ.
ಇದು ಎದರಿಂದ? ಮಗನದಿಂದ.
ಮಗನದಿಂದ ಬಂದದ, ಮಗನದಿಂದ.
ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕಾಗಿ ಜಗತ್ತಿನಾಗ ಆ ಮಗ ಅನ್ನುವಂಥ ಬಹಳ ಶ್ರೇಷ್ಠದನ. ನಿಮ್ಮ ತಾಯಿ ಅನ್ನುವಂಥ ನಿಮ್ಮ ತಾಯಿ ಬಲ್ಲಿ ಗುಣಗಳ ಎರಡದಾವ.
ಕೆಟ್ಟ ಹೊಚ್ಚಿಕಟ್ಟು ಗುಣ ಅದಾವ.
ನಿಮ್ಮ ತಾಯಿ ಬಲ್ಲಿ ಗುಣಗಳು ಹೇಸದಾವ.
ಭಾಳ ಆಯ್ತು. ಅಲ್ಲಿ ಇಲ್ಲಿ ಹೇಳುದು, ಅಕ್ಕಿದ್ ಹೋಗಿ ಈಕಿಗೆ ಹೇಳುದು.
ಹಾ,
ಹಂಗಲ್ಲ ಸಂಗವ, ಮನೆ ಹಿಂಗ್ ಮಾಡಿ ಅಕ್ಕಿ.
ನೋಡು, ಮಗನ ಲಗ್ನ ಮಾಡಿರಪ್ಪ ನೀವೆಲ್ಲ ಅಣ್ಣನ ಬಳಗದವ್ರ.
ಹಾ, ವಿಚಾರ ಮಾಡ್ರಿ.
ಆ ಮಗನ ಲಗ್ನ ಮಾಡಿರ್ತಾರ ತಾಯಿ ತಂದೆ.
ಹಾ, ಜೋಡಿಲೆ.
ಸೊಸೆ ಹೌ ಜೋಡಿಲೆ ಮಾಡ್ತಾರೋ ಏನ ಒಬ್ಬನ ಮಾಡ್ತಾರನು?
ಏ, ಜೋಡಿಲೆ ಮಾಡ್ತಾರಲ್ರಿ.
ಜೋಡಿಲೆ ಮಾಡಿರ್ತಾರ, ಹೌದಿಲ್ಲ?
ಹೌದ್. ಹೌದಾ?
ಮಗನ ಲಗ್ನ ಮಾಡಿ ಸೊಸೆ ಮನೆಗೆ ಬಂದ್ರಪ್ಪ ಅಂತಾರ.
ಬಂದಳ ಅಂದ್ರ
ಹೌದಿಲ್ಲ? ಸೊಸೆಗೆ ಒಂದು ಭಾವದಿಂದ ನೋಡೋದಕ್ಕೆ ಮನಿಯೊಳಗ ತಾಯಿ ಸ್ವತಃ ತನ್ನ ಹಡೆದಿರ್ತಕ್ಕಂಥ ಮಗಳಿಗೆ ಒಂದು ಭಾವದಿಂದ ನೋಡೋದು.
ಹೆಂಗ ನೋಡಿದಳು? ಹೆಂಗವ ಭಾವಗಳು?
ಹೆಂಗ ಭಾವಗಳು?
ಹೆಂಗ್ರಿಪ್ಪ?
ಇದೇ ನಾಗಣಸೂರ ಗ್ರಾಮದಾಗ ಲಕ್ಷ್ಮೀದೇವಿ ಜಾತ್ರೆ ನಡೆದಿತ್ತು. ಜಾತ್ರೆಗೆ ಯಾಕಪ್ಪ ಅಂದ್ರ ಮಗಳು ಮನಿಯೊಳಗಿದ್ಳು, ಮತ್ತ ಅತ್ತಿ ಮನಿ ಸೊಸಿ ಹೆಣ್ಮಗಳ ಆಕೆ ಮಗನ ಹೆಂಡತಿ ಕೂಡ ಸೊಸಿನೂ ಮನಿಯೊಳಗಿದ್ಳು.
ಹೌದು. ಮನ್ಯಾಗೆ ಇದ್ರ.
ಆ ಜಾತ್ರೆ ನಡೆದಂತ ಸಂದರ್ಭ ಒಂದು 5-6 ದಿನ ಜಾತ್ರೆ ನಡೀತಿ.
ಹೌದು.
ಆ ಸ್ವತಃ ತನ್ನ ಹಡೆದಿರ್ತಕ್ಕಂಥ ಮಗಳ ತಾಯಿ ತಂದೆಗೆ ಊಟಕ್ಕೆ ಕೊಡ್ಲಾಕತ್ತಿಳ. ತಾಯಿಗತ್ತು ಊಟಕ್ಕೆ ನೀಡುವ ಸಂದರ್ಭದಾಗ ನೀರಿನ ಗ್ಲಾಸ್ ಮುಂದಿಟ್ಟು ಊಟಕ್ಕೆ ಕೊಡ್ತಿದ್ರು.
ನೀಡ್ಲಾಕತ್ತಿಳು. ಹೌದು.
ಊಟಕ್ಕೆ ಕೊಡೋ ಸಂದರ್ಭದಾಗ ನೀರಿಗೆ ತಾಕಿ ನೀರಿನ ಗ್ಲಾಸ್ ಚೆಲ್ಲಿ ಬಿಡ್ತಿ.
ಚೆಲ್ಲಿ ಬಿಡ್ತು.
ಅವಾಗ ನೀರಿನ ಗ್ಲಾಸ್ ಉಳ್ಳಿದಾಗ ಆ ತಾಯಿ ಅಂದಳತ್ತೇನಂತೇಳಿ, ಅಯ್ಯ ನಮ್ಮ ಮನ್ಯಾನ ಮಂದಿಗೆ ಯಾವ ಸಾಮಾನು ಎಲ್ಲಿಡಬೇಕ ಗೊತ್ತೇ ಆಗೋದಿಲ್ಲ, ಗೊತ್ತೇ ಆಗೋಲ್ಲ ಅಂತೇಳಿಕಿ.
ಏನಂದ್ಳವ ತಾಯಿ? ಇದು ಏನು ಮಗಳ ಸೀರೆಗೆ ತಟ್ಟಿ ಬಿದ್ದಾಗ
ನೀರು ಚೆಲ್ಲಿದಾಗ ಮಗಳ ಕೇಡು ಮಾಡಿದಾಗ ಅದೇ ತನ್ನ ಮಗನ ಹೆಂಡತಿ ಸೊಸಿ ಸೊಸಿ ಎಲ್ಲರಿಗೂ ಅಣ್ಣತಮ್ಮರಿಗೆ ಆಕೆ ಕೂಡ ಅತ್ತಿ ಭಾವ ಮೈದನ ಗಂಡರಿಗೆ ಊಟ ಕೊಡ್ತಿಳು.
ಹೌದ. ಸೊಸಿ ಹೌದು.
ಆಕೆ ಒಂದು ನೀರಿನ ಗ್ಲಾಸ್ ಮುಂದಿಟ್ಟನೆ ಊಟ ಕೊಡ್ತಿಳು.
ಕೊಡ್ತಿದಳು.
ಊಟಕ್ಕೂ ಆಕೆಗೂ ಅಚಾನಕ್ ನೀರಿಗೆ ತಾಕಿ ಗ್ಲಾಸ್ ನೀರೆಲ್ಲ ಚೆಲ್ಲಿ ಬಿಟ್ಟು ನೀರು ಉಳಿತಿ.
ಚೆಲ್ಲಿ ಬಿಟ್ಟು
ಅದೇ ಅತ್ತಿ ಬೈದಳ ತನ್ನ ಸೊಸಿ ನೀರು ಚೆಲ್ಲಿದಾಗ ಏನಂತೇಳಿ, ಅಯ್ಯ ನಮ್ಮ ಮನ್ಯಾನ ಮಂದಿ ಕಣ್ಣು ನೆತ್ತಿ ಮೇಲೆ ಬಂದವ್, ನೆತ್ತಿ ಮೇಲೆ ಅಂದಳ.
ಏನಂದಳು ಸೊಸಿಗೆ? ಹಾ, ನಮ್ಮ ಮನ್ಯಾಗ ಮಂದಿಗೆ ಏನು ಕಬ್ರೆ ಇಲ್ಲ.
ನೆತ್ತಿ ಏನಂದಳು? ಸೊಸಿ ನೀರು ಚೆಲ್ಲಿದಾಗ ಏನಂದಳು? ಅಯ್ಯ ನಮ್ಮ ಮನ್ಯಾನ ಮಂದಿ ಕಣ್ಣು ನೆತ್ತಿ ಮೇಲೆ ಬಂದವ್, ನೆತ್ತಿ ಮೇಲ.
ಏನಂದ್ರು? ಅದೇ ಮಗಳು ಚೆಲ್ದಾಗ
ಅದೇ ಸ್ವತಃ ತನ್ನ ಹಡದ ಮಗಳು ಚೆಲ್ಲಿದಾಗ ಏನಂದಳು?
ನಮ್ಮ ಮನ್ಯಾನ ಮಂದಿಗೆ ಯಾವ ಸಾಮಾನ್ಯ ಇಡ್ಲಾಕ್ ಬರಲ್ಲ.
ಎಲ್ಲಿಡ ಗೊತ್ತೇ ಆಗೋಲ್ಲ.
ಹಾ ನೋಡ್ರಿ, ಹಿಂಗ ಮಾಡ್ತಾ ಇರ್ತೇಳೆ.
ಹೌದಿಲ್ಲ?
ಒಂದು ಮನಿ ಬಿಟ್ಟು ಒಂದು ಮನ್ಯಾಗ ತುರುಕ್ತಾರೆ ನಿಮ್ಮನ್ನ ಒಯ್ದು.
ಹಾ, ಅದಕ್ಕಾಗಿ ನಿಮ್ಮ ತಾಯಿಗಳ ಬಲ್ಲೆ ಗುಣಗಳು ಎರಡದಾವ.
ಅದಾವ.
ಅದಕ್ಕಾಗಿ ತಾಯಿ ಪಾಟಿ ಅನ್ನ ಹಿಡ್ದಾನಪ್ಪ ಅಂದ್ರ ತಾಯಿಗಳಲ್ಲಿ ಎಷ್ಟು ಪ್ರಕಾರಗಳದಾವ, ಆ ತಾಯಿಗಳ ಎಷ್ಟು ಜನಗಳದಾರ, ಅದ್ರಾಗ ನೀ ಯಾವ ತಾಯಿನ ಹಿಡಿದು ಬೆಳೆಸ್ತೀಯನ್ನ?
ಹಿಡ್ದಾನಂದ್ರ ಹೌದು. ಹೌದಾ?
ಹೌದಿಲ್ಲ?
ಹೌದಾ?
ಯಾವ ತಾಯಿನ? ಯಾಕಂದ್ರೆ ಮಲತಾಯಿ ಅದಳ, ಚಿಗವದಳ, ಅಕ್ಕಿ ದೊಡ್ಡವದಳ, ಹೌದಿಲ್ಲ?
ಹೌದು.
ಮತ್ತ ಹಡ್ದಿರ್ತಕ್ಕಂಥ ತಾಯಿ ಅದಳ. ಹಿಂಗ ತಾಯಿಗಳಲ್ಲಿ ಬಹಳ ಪ್ರಕಾರಗಳದಾವ.
ಅದಾವ.
ನೀ ಯಾವ ತಾಯಿನ ಹಿಡಿದು ಬೆಳೆಸ್ತಿ? ಒಂದು ತಾಯಿನ ಹಿಡಿದು ಬೆಳೆಸ್ಬೇಕು.
ಹಾ, ಒಂದು ತಾಯಿನ.
ಹೌದಿಲ್ಲ?
ಹೌದು.
ಅದಕ್ಕ ನಿಮ್ಮ ತಾಯಿಗಳ ಬಲ್ಲಿ ಗುಣಗಳು ಹೇಸಿದವು ಅನ್ನುವಂತ ಮಾತನ್ನ ಹೇಳಿ ಕೌರವರೊಳಗ 101 ಮಂದಿ, ಪಂಚಪಾಂಡವರೊಳಗ 5 ಜನ ಇದ್ರು.
ಹೇಳಿ. 5 ಜನ.
ಪಂಚಪಾಂಡವರು ತಾಯಿ ಕುಂತಿದೇವಿ.
ಹೌದು.
ಕುಂತಿದೇವಿ ಆಗಿರ್ತಕ್ಕಂಥಕ್ಕೆ ಕರ್ಣಗ ಜನ್ಮ ನೀಡಿದಂತ ಸಂದರ್ಭದಾಗ ತಾ ಹಡೆದಿರ್ತಕ್ಕಂಥ ಮಗನನ್ನೇ ಏನ್ ಮಾಡ್ಲು?
ಹೌದು.
ಹೊಳೆಯೊಳಗ ಬಿಟ್ಲು ಕೃಷ್ಣ, ಹೊಳೆಯೊಳಗ ಬಿಟ್ಲು ನಿಮ್ಮವ್ವ.
ನೋಡ್ರಿ, ತಾಯಿ ಗುಣ ಚಲೋ ಐತ್ರಿ, ಹಡದ ಮಗನ ಹೊಳಿ ಕಾಣಿಸೋದು.
ಹಡದ ಮಗನ ಹೊಳಿ ಬಿಟ್ಲು.
ನೋಡ್ರಿಪ್ಪ.
ಹೌದಿಲ್ಲ? ಅಷ್ಟು ಸಾಕ ಸಲುವಕ್ಕ ಜಾಕಿ ಜತನ ಮಾಡಕ ತಾಕತ್ತಿರ್ಲಿಕ್ಕಂದ್ರ ಮಗನ ಯಾಕೆ ಹಿಡಿದ?
ಯಾಕೆ ಹಡಿಬೇಕಾಗಿತ್ ನಿಮ್ಮ ಅವ್ವ?
ಅದೇ ಕರ್ಣ ಪಾಂಡವರು ಪಕ್ಷಪಾತ ಬಿಟ್ಟು 101 ಕೌರವರು ಪಕ್ಷಪಾತ ವಹಿಸಿದಂತ ಸಂದರ್ಭದಾಗ ಪಾಂಡವರಿಗೆ ಮರ್ನಕ್ಕದೆ ತಿಳ್ಕೊಂಡು ಅದೇ ತಾಯಿ ಕುಂತಿದೇವಿ ಏನ್ ಮಾಡ್ಲ?
ಹೌದಾ?
ಮಗ ಕರ್ಣನ ಬದಿ ಹೋಗಿ ಕಾಲು ಬೀಳಾಕತ್ತನ, ಮಗನ ನಿನ್ನ ಹಡೆದಿರ್ತಕ್ಕಂಥ ತಾಯಿ ನಾನೇ ಇದೀನಿ, ಹಿಂಗ ನಿನ್ನ ಹೊಳೆಯೊಳಗೆ ಬಿಟ್ಟಿದ್ಯಾ, ನಿಮ್ಮ ಅನ್ನಗಳ ಜೀವ ಹೊಡಿಬೇಡು, ನಿಮ್ಮ ಅನ್ನಗಳ ಜೀವ ಕಾಪಾಡತ್ತೇಳಿ ಅದೇ ತಾಯಿ ಹೇಳಿದ್ರು.
ಹೌದು. ಬಿಟ್ಟಿದ್ದ.
ನಿಮ್ಮ ತಾಯಿ ಬಳಿ ಇಂಥವ್ ಯಾಕೆ ಹೊಲಸು ಕೂತಂತ್ರ ಗುಣಗಳು?
ಯಾಕದ ನಿಮ್ಮ ತಾಯಿ ಬಾರಿ ಮಣ್ಣು ತಿನ್ನು ಚಟಗಳು?
ಅಲ್ಲ, ಹಡ್ದಿರ್ತಕ್ಕಂಥ ಮಕ್ಕಳನ್ನ ನಾವು ಹೊರಗೆ ಬಿಡೋದು ಬಿಡ್ತೀರಿಪ್ಪ ಅಂದ್ರ ನಿಮ್ಮ ತಾಯಿ ಗುಣಗಳು ಎಟ್ಟ ಹೇಸದಾವತ್ತ.
ಹೌದು. ತೋ ತೋ.
ಹೌದಿಲ್ಲ? ಈಗೆಲ್ಲ ವಾಟ್ಸಪ್ ಫೇಸ್ಬುಕ್ದಾಗ ನೋಡ್ತೀರಿ, ಹಡ್ದಿರ್ತಕ್ಕಂಥ ಕೂಸುಗಳು ಎಲ್ಲೋ ಬೀದಿಗಳು ಬಿಟ್ಟು ಬಿಸಾಡಿ ಚೆಲ್ಲಿ ಹೋಗಿರ್ತಾರ.
ಎಲ್ಲೇ ರೋಡ್ ದಂಡಿ ಹೋಗಿದ್ದಾರ.
ಈಕಿಗೆ ತಾಯಿ ಅನ್ನಬೇಕೋ ಏನೋ ನಾಯಿ ಅನ್ನಬೇಕೋ?
ಏನ್ ಅನ್ಬೇಕು?
ಹಾ, ಅದಕ್ಕಾಗಿ ನಿಮ್ಮನ್ನ ಮಗನ ಸಾಕುವಂತ ತಾಕತ್ತಿದ್ರಂದ್ರ ಜನ್ಮ ನೀಡ್ರಿ ಅವ್ರಿಗೆ.
ಇಲ್ಲಿ ಕರ ಸುಮ್ಮ ಹಂಗೆ ಇರ್ರಿವ.
ಸೋಮ ಹಂಗ ಇದು ಬೇಡ್ರಿ.
ಹಾ.
ಹೌದಿಲ್ಲ? ಅದಕ್ಕ ಯಾವ ತಾಯಿನ ಹಿಡಿದು ಬೆಳೆಸ್ತೀರಿ ಮುಂದಿನ ಸಂದಿಗೆ ಬೆಳೆಸ್ರಿ.
ಹೌದು.
ಇನ್ನು ವಿಷಯ ರಂಗೇರಿದ ಬಂಧುಗಳೇ, ಸುಮ್ಮ ಕುಂದ್ರಿ ನೀವು ಒಟ್ಟ.
ಇನ್ನು ಸುಮ್ಮ ಕೊಡ್ರಿ, ಕೆಬ್ಬಣ ಕಾಯ್ದೆ ಹೆಂಗ ಬೇಕ ಹಂಗ ಮಾಡಿಸ್ಕೋರಿ.
ಸುಮ್ಮ ಕುಂದ್ರ ಕರ್ತವ್ಯ ನಿಮ್ಮದು.
ಬೆಂಕಿ
ಏಯ್, ಇದನ್ನ ಕೇಳ,
ಬೆಂಕಿ
ಈ ಅಣ್ಣನ ದಂಡಿಗೆ ಹೆಚ್ಚು ಕರ್ತವ್ಯ ನಂದು.
ಹಿಂಗಂದ್ರೆ ನಾ ಬ್ಯಾರೆ ತರತ್ ಮಾಡಿದ್ನ.
ಹೌದು, ಹಿಂಗಂದಿ ಇರ್ಲಿ.
ಹೌದಾ?
ಅದಕ್ಕ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಇವು ಯಾವಾಗ ತೂರ್ತಾನ ಹೇಳಕ್ ಅಣ್ಣನ ಪಾಟಿ ಹಾಕನ್ ಹೇಳಕ್ ಬರ್ಲ್ರಿ.
ಇಲ್ಲ, ನಿಮ್ಮ ಹಂಪ್ ಹರಿಬೇಕಲ್ಲ ನಮ್ಮ ಮನ್ಯಾಗ.
ಹಾ,
ನಿಮ್ಮನ್ನ ಹಂಪ್ ಹರಿದ್ ಮಾತಾಡಂತ ಬರುವಂತಾಗಿರೋದು.
ಇರ್ಲಿ. ಅದಕ್ಕಾಗಿ ಅಂದ್ರ ನಿನ್ನ ವಿಚಾರ ಏನ?
ಹೌದು.
ಈ ಕಡೆ ಅಕ್ಕನ ಕಡೆ ಹುಡುಗಿ ಹೋಗಿರಬಾರದು, ಆ ಕಡೆ ಅಣ್ಣನ ಕಡೆ ಆಸ್ತಿ ಹೋಗಿರಬಾರ್ದ್ರಿ ಒಂದ್ರಿ.
ಹೌದವ, ಮಗಳು ನಿನ್ನ ಮಗಳು ಬೇಕಲ್ಲ ಮತ್ ನನಗ.
ಹೌದಿಲ್ಲ?
ಹೌದು.
ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ದೈವದವರು ಬಹಳ ಮಾತಾಡಬೇಡತ್ತೇನೆ ಅಂದಾರ.
ಹೌದು.
ನಾಲ್ಕೇ ನುಡಿ ಚಾಲ್ ಹಾಡಿ ಅನ್ನಗೆ ಪಾಳಿ ಕೊಡುನು. ಮುಂದಿನ ಸಂದಿಗೆ ಅಣ್ಣ ಏನು ಮಾತಾಡ್ತಾನ ಮತ್ತೆ ಮಾತಾಡ್ಲಿ.
ಹೌದು.
ಸಂಧಿ ಸಂಧಿಗೆ ಹೊಸ ಚಾಲ ಹಾಡೋನು, ಮುಂದಿನ ಸಂಧಿಗೆ ಹೊಸ ಚಾಲ.
ಇನ್ನು ಹೊಸವೇ ಅಗದಿ.
ಹೌದಿಲ್ಲ? ಹಾ, ಅದಕ್ಕಾಗಿ ನಾಲ್ಕು ನುಡಿ ಚಾಲ ಕೇಳು. ಈಗ ಪೈಲಾ ಸ್ತೋತ್ರ ಐತಿ, ಸ್ತೋತ್ರ ಚಾಲ ಮಾಡೋಣ.
ಹಿಂದಿನ ಜಾನಪದ ಗಿಚ್ಚಿ ಗಿಲಿಗಿಲಿ.
ಹಾ, ಏ ಹಾ, ಪಟ್ಟಿ ಅಂಗಡಿ ಪಾರ್ನು ಬರ್ತದ ಗಪ್ರಿ.
ಪಾರು ತಂದೇವ್ರಿ ಬರೋ ಮುಂದೆ. ನೀವು ಚಿಂತೆ ಮಾಡ್ಬೇಡ, ಮುಂದಿನ ಸಂಧಿ ಬರ್ತಾಳ ಪಾರು.